ಶಾಸಕಿ ನಯನ ಮೋಟಮ್ಮ ಅಧ್ಯಕ್ಷತೆಯಲ್ಲಿ ತ್ರೈಮಾಸಿಕ ಕೆಡಿಪಿ ಸಭೆ. ಎನ್‌ಎಚ್ ರಸ್ತೆ ವಿಸ್ತರಣೆ ವಿಳಂಬಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದ ಶಾಸಕಿ. ಮೂಡಿಗೆರೆ ಪಟ್ಟಣದ ತಾಲೂಕಾ ಪಂಚಾಯತ್ ಸಭಾಂಗಣದಲ್ಲಿ ಬುಧವಾರ ಶಾಸಕಿ ನಯನ ಮೋಟಮ್ಮ ಅವರ ಅಧ್ಯಕ್ಷತೆಯಲ್ಲಿ ತ್ರೈಮಾಸಿಕ ಕೆಡಿಪಿ ಸಭೆ ನಡೆಯಿತು. ಸಭೆಯಲ್ಲಿ ಬೇಸಿಗೆ ಕಾಲದ ಕುಡಿಯುವ ನೀರಿನ ಸಮಸ್ಯೆ, ವಿವಿಧ ಅಭಿವೃದ್ಧಿ ಕಾಮಗಾರಿಗಳು, ರಾಷ್ಟ್ರೀಯ ಹೆದ್ದಾರಿ ವಿಸ್ತರಣೆ, ಶಾಲಾ ಕಟ್ಟಡಗಳ ದುರಸ್ತಿ ಸೇರಿದಂತೆ ಹಲವು ಮಹತ್ವದ ವಿಷಯಗಳ ಬಗ್ಗೆ ಗಂಭೀರ ಚರ್ಚೆ ನಡೆಯಿತು. ಸಭೆಯ ಆರಂಭದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು ತಮ್ಮ ಇಲಾಖೆಗಳಲ್ಲಿ ನಡೀತಾ ಇರುವ ಅಭಿವೃದ್ಧಿ ಕಾರ್ಯಗಳ ಕುರಿತು ಅನುಪಾಲನಾ ವರದಿ ಮಂಡಿಸಿದರು. ಬಳಿಕ ಮಾತನಾಡಿದ ಶಾಸಕಿ ನಯನ ಮೋಟಮ್ಮ, ಮೂಡಿಗೆರೆ ಪಟ್ಟಣದ ರಸ್ತೆಗಳ ಸ್ಥಿತಿ ಅತ್ಯಂತ ದಯನೀಯವಾಗಿದೆ. ದಿನದಿಂದ ದಿನಕ್ಕೆ ಟ್ರಾಫಿಕ್ ಸಮಸ್ಯೆ ಗಂಭೀರವಾಗ್ತಿದೆ ಎಂದು ಆತಂಕ ವ್ಯಕ್ತಪಡಿಸಿದ್ದಾರೆ. ಕಳೆದ 3 ವರ್ಷಗಳಿಂದ 173 ಮತ್ತು 73ನೇ ರಾಷ್ಟ್ರೀಯ ಹೆದ್ದಾರಿಗಳ ಅಗಲೀಕರಣ ಕುರಿತು ಜನರಿಗೆ ಸಮರ್ಪಕ ಉತ್ತರ ನೀಡಲು ಸಾಧ್ಯವಾಗ್ತಿಲ್ಲ. ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ನೀಡಬೇಕಾದ ಎಲ್ಲ ಸಹಕಾರವನ್ನ ನೀಡಿದ್ರೂ ರಸ್ತೆ ವಿಸ್ತರಣೆ ಕಾರ್ಯ ವಿಳಂಬವಾಗ್ತಿದೆ. ಎಲ್ಲ ತೊಡಕುಗಳನ್ನು ನಿವಾರಿಸಿ ಶೀಘ್ರದಲ್ಲೇ ರಸ್ತೆ ಅಗಲೀಕರಣ ಕಾರ್ಯ ಆರಂಭಿಸಬೇಕು ಎಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿ ಚಿಂತಾಮಣಿ ಕಾಂಬ್ಳೆ ಅವರಿಗೆ ತಾಕೀತು ಮಾಡಿದರು. ಪ್ರತಿ ವರ್ಷ ಬೇಸಿಗೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದುರಾಗ್ತಾ ಇರುವುದರಿಂದ ಈ ಬಾರಿ ಯಾವುದೇ ಗ್ರಾಮದಲ್ಲೂ ನೀರಿನ ಕೊರತೆ ಉಂಟಾಗದಂತೆ ಅಧಿಕಾರಿಗಳು ನಿಗಾ ವಹಿಸಬೇಕು ಎಂದು ಸೂಚಿಸಿದ್ದಾರೆ. ಪಿಡಬ್ಲ್ಯೂಡಿ ಇಲಾಖೆಯ 30 ಕೋಟಿ ರೂಪಾಯಿ ಮೌಲ್ಯದ ಟೆಂಡರ್ ಆದ ಕಾಮಗಾರಿಗಳನ್ನು ಶೀಘ್ರ ಪೂರ್ಣಗೊಳಿಸಬೇಕು. ಜೊತೆಗೆ 19.5 ಕೋಟಿ ರೂಪಾಯಿ ಮೌಲ್ಯದ ಬಾಕಿ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡ ತಕ್ಷಣ ಕಾಮಗಾರಿಗಳಿಗೆ ಚಾಲನೆ ನೀಡಬೇಕು ಎಂದರು. ಎಲ್ಲ ಇಲಾಖೆಗಳಲ್ಲಿ ಬಾಕಿ ಉಳಿದಿರುವ ಕಾಮಗಾರಿಗಳನ್ನು ಮುಂದಿನ ಕೆಡಿಪಿ ಸಭೆಯೊಳಗೆ ಪೂರ್ಣಗೊಳಿಸುವಂತೆ ಕಟ್ಟುನಿಟ್ಟಿನ ಸೂಚನೆಯನ್ನ ನೀಡಿದ್ದಾರೆ. ಎನ್ಆರ್ಪುರದಲ್ಲಿ ಮಂಗನ ಕಾಯಿಲೆ ಪ್ರಕರಣಗಳು ಕಂಡುಬಂದಿರುವ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆ ಅಗತ್ಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಬೇಕು. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರ ಕೊರತೆ ನೀಗಿಸುವ ಬಗ್ಗೆ ಅಗತ್ಯ ಕ್ರಮ ವಹಿಸಲಾಗುವುದು ಎಂದು ಹೇಳಿದ್ದಾರೆ. ಕಳಸದಲ್ಲಿ ಹಾಸ್ಟೆಲ್ ಕಟ್ಟಡ ನಿರ್ಮಾಣ ಹಾಗೂ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬಾಕಿ ಇರುವ ಅಂಗನವಾಡಿ ಕೇಂದ್ರಗಳ ಕಟ್ಟಡಗಳಿಗೆ ಜಾಗ ಮೀಸಲಿಡುವ ಕಾರ್ಯ ನಡೆಯಲಿದೆ. ಶಾಲೆಗಳ ದುರಸ್ತಿಗೆ ಅನುದಾನ ಮಂಜೂರಾಗಿದ್ದು, ಮಳೆಗಾಲದಲ್ಲಿ ಕುಸಿಯುವ ಹಂತದಲ್ಲಿರುವ ಶಾಲೆಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಬೇಕು ಎಂದು ಹೇಳಿದ್ದಾರೆ. ಮಳೆ ಆರಂಭವಾಗುವ ಮುನ್ನವೇ ಬೇಸಿಗೆ ರಜೆಯಲ್ಲೇ ದುರಸ್ತಿ ಕಾರ್ಯ ಪೂರ್ಣಗೊಳಿಸಬೇಕು ಎಂದು ಬಿಇಒ ಮೀನಾಕ್ಷಿ ಅವರಿಗೆ ಸೂಚಿಸಿದ್ದಾರೆ. ಈ ಸಭೆಯಲ್ಲಿ ಮೂಡಿಗೆರೆ ತಾಲೂಕಾ ಪಂಚಾಯತ್ ಇಒ ದಯಾವತಿ, ಕಳಸ ತಾಲೂಕಾ ಪಂಚಾಯತ್ ಇಒ ಸುದೀಪ್, ಮೂಡಿಗೆರೆ ತಹಶೀಲ್ದಾರ್ ಎಸ್ ಅಶ್ವಿನಿ, ಕಳಸ ತಹಶೀಲ್ದಾರರಾದ ಶಾರದಾ, ಆಡಳಿತಾಧಿಕಾರಿ ಆನಂದ, ಕೆಡಿಪಿ ಸದಸ್ಯರಾದ ರವಿ ಕುನ್ನಳ್ಳಿ, ಸುರೇಂದ್ರ ಉಗ್ಗೇಹಳ್ಳಿ, ಸಂಪತ್ ಬೆಳುಗುಳ, ರಫೀಕ್ ಕಳಸ, ಅಶ್ವತ್ಥ ಮಾಕೋನಹಳ್ಳಿ, ಪ್ರವೀಣ್, ಅಬ್ದುಲ್ ಶುಕೂರ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಪ್ರಕಾಶ್ ಬಕ್ಕಿ, PrajaPower TV, ಮೂಡಿಗೆರೆ.
ಬೇಗ ಟ್ರೈ ಮಾಡ್ತಾ ಇದ್ದೀನಿ ಮೇಡಮ್.
ಅಂತ ಈಗ ಲ್ಯಾಂಡ್
ನಾವಂತೂ ಇದಕ್ಕೆ ಉತ್ತರ ಕೊಟ್ಟು ಕೊಟ್ಟು ಸಾಕಾಯ್ತು. ನಾವು ಯಾರ್ಯಾರಿಗೆ ಏನೇನು ನಮಗೆ ಹೇಳ್ತಾರೆ, ಟೆಂಡರ್ ಆಗಿಲ್ಲ, ಇದು ನಿಮ್ಮದು ಕೇಂದ್ರ ಸರ್ಕಾರದ್ದು ಇದಾಗಿದ್ರೇನು ಪ್ರಕ್ರಿಯೆ ಆಗಿದ್ರೇನು ನಾವೇ ಅದಕ್ಕೆ ಉತ್ತರ ಕೊಡಬೇಕು ಹೆಚ್ಚು ಕಡಿಮೆ.
ಇಲ್ಲ, ಈಗ
ನಮಗೆ ಇಲ್ಲಿದು ಈ ರೋಡಿಂದು ಪರಿಸ್ಥಿತಿ ನೋಡಕ್ ಆಗ್ತಾ ಇಲ್ಲ.
ಲ್ಯಾಂಡ್ ಎಕ್ವಿಸಿಷನ್ದಲ್ಲೂ ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್ ಇದೆ. ಸ್ವಲ್ಪ ನಾವು ಬೇಗ ಮಾಡ್ತಾ ಇದ್ದೀವಿ ಮೇಡಮ್, ಮಾಡ್ತೀವಿ.
ಮೂರನೇ ವರ್ಷ ನಾವಂತೂ ನಿರಂತರವಾಗಿ ಫಾಲೋ ಅಪ್ ಮಾಡ್ತಾ ಇದೀವಿ. ಕೊಡ್ಬೇಕಾಗಿದ್ದ ಎಲ್ಲಾ ಕೋಆಪರೇಷನ್ ಕೊಟ್ವಿ, ಎಲ್ಲಾ ಡಿಪಾರ್ಟ್ಮೆಂಟ್ಸ್ ಜೊತೆನೂ ಕೋಆರ್ಡಿನೇಟ್ ಮಾಡಿಕೊಟ್ವು. ಬಟ್ ಇದನ್ನ ನೀವು ಬೇಗ ಬೇಗ ಈಗೇನ್ ಇದು AC ಹಂತದಲ್ಲಿ ಆಗ್ತಿರೋದಾ ಅಕ್ವಿಸಿಷನ್?
AC ಹಂತದಲ್ಲೇ ಆಗ್ತಿರೋದು. ಮುಂಚೆ ಆದರೆ SLO Bangalore ಇತ್ತು. ಸೊ ಅದನ್ನು ಸಿಂಪ್ಲಿಫೈ ಎಕ್ಸ್ಪಿಡೈಟ್ ಮಾಡೋದಕ್ಕೆ ಈಗ ಚಾಲಾ ಚಿಕ್ಕಮಗಳೂರು AC ಮಾಡ್ತೀವಿ.
ಹಾ, ಇದನ್ನ ಇವರು MP ಅವರು ರಿವ್ಯೂ ಮಾಡ್ಲಿಲ್ವಾ?
ಮಾಡ್ತಿರ್ತಾರೆ, ಮಾಡ್ತಾರೆ, ಮಾಡಿದ್ದಾರೆ.
ಓಕೆ. ಈಗ NH ಇದು ಈ ಕೆಲಸ ಕುದುರೆಮುಖದ್ದು ಕೆಲಸ,
ಹಾಂ, ಕುದುರೆಮುಖದ್ದು ಅದು ಮಾರ್ಚ್ 2025ರಲ್ಲೇ ಅವ್ರಿಗೆ ನಾವು ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ. ಏನು ಮಾಡಿದ್ರೆ 90% ಲ್ಯಾಂಡ್ ಎಕ್ವಿಸಿಷನು ಬೆನಿಫಿಷಿಯರ್ಸ್ಗೆ ಹೋಗ್ಬೇಕಂತೆ ಅದು ಅವ್ರಿಗೆ ಅವಾರ್ಡ್ ನೋಟಿಸ್. ಸೊ ಅಲ್ಲಿವರೆಗೂ ಫೈನಾನ್ಷಿಯಲ್ ಬಿಡ್ ಓಪನ್ ಮಾಡೋಕ್ಕಾಗಲ್ಲ ಅಂತ.
ಅದನ್ನೇ ನಾನು ಕೇಳ್ತಾ ಇರೋದು.
ಹಾಂ,
ಹಾಗಾದ್ರೆ ಈ 160
162 ಬೆನಿಫಿಷಿಯರ್ಸ್ ಇದ್ದಾರೆ.
ಬೆನಿಫಿಷರೀಸ್ ಅಲ್ಲಿ 90%ಗೆ ಆಗಬೇಕು, ಆಗ ಮಾತ್ರ ನೀವು ಇದು ಫೈನಾನ್ಷಿಯಲ್ ಬಿಡ್ನ ಓಪನ್ ಮಾಡ್ಲಿಕ್ಕೆ ಸಾಧ್ಯ ಅಂತ ನೀವು ಹೇಳಿದ್ದು ಕರೆಕ್ಟಾ?
ಹಾಂ, ಫೈನಾನ್ಷಿಯಲ್. ಹೌದು ಹೌದು.
ಅದಿನ್ನು ಎಷ್ಟು ದಿವಸ ತಗೊಳುತ್ತೆ?
ಅದು ಇವಾಗ ಸೆಕೆಂಡ್ ಅಡಿಷ್ನಲ್ ಒಂದು ಇದೂ 3Dನೂ ಆಗಿದೆ. ಅಡಿಷ್ನಲ್ ಅಂದರೆ ಫಸ್ಟ್ ರೆಗ್ಯುಲರ್ 3G ಆಯಿತು, ಅದರಲ್ಲಿ 162.
ನನ್ನ ಪ್ರಶ್ನೆಗೆ ನೀವು ನೇರವಾದ ಉತ್ತರ ಕೊಡಿ. ನಾನಿಲ್ಲಿ ಕೇಳ್ತಿರೋದು ಈ 162 ಜನದಲ್ಲಿ 90% ಫಲಾನುಭವಿಗಳಿಗೆ
ಹೌದು ಹೌದು.
ಎಷ್ಟು ದಿನ ನಿಮ್ಗೆ ಕಾಲಾವಕಾಶ ಬೇಕು ಅದನ್ನ ಕಂಪ್ಲೀಟ್ ಮಾಡ್ಲಿಕ್ಕೆ ಅಂತ ನಾನು ಕೇಳ್ತಾ ಇರೋದು.
ಅದು ಇನ್ನೂ ಒಂದು ಮಂತ್ 2 ಮಂತ್ಸ್ ಆಗ್ಬೋದು ಮೇಡಮ್. ಯಾಕಂತಂದರೆ
ಅಷ್ಟ್ರಲ್ಲಿ ಮುಗಿಸ್ತೀರಾ?
ಇದು ಫೈನಾನ್ಷಿಯಲ್ ಬಿಡ್ ಓಪನ್ ಮಾಡೋದಕ್ಕೆ ಅದನ್ನು ನಾವು ಕ್ಲಿಯರ್ ಮಾಡ್ಕೊತೀವಿ.
ಓಕೆ.
ಅದಾಗತ್ತೆ, ಅದು ಈಗ ಪ್ರೊಸೆಸಲ್ಲಿ ಇದೆ.
ಅದು ನೀವು ಬರೀ ಫಸ್ಟ್ ಫೇಸ್ 1 ಅಂತ ಹೇಳಿದ್ರಿ ಅಲ್ವಾ? ಈ ಫಲಾನುಭವಿಗಳು
ಹಾಂ ಹಾಂ, ಅಂದರೆ ಮೊದಲನೇ ಹಂತ, ಅಂದರೆ ರೆಗ್ಯುಲರ್
ಮೊದಲನೇ ಹಂತದಲ್ಲಿ, ಇನ್ನು ಎರಡನೇ ಹಂತದಲ್ಲಿ ಎಷ್ಟು ಜನ ಇದ್ದಾರೆ?
ಎರಡನೇ ಹಂತದಲ್ಲಿ ಅಲ್ಲಿನೂ ಒಂದು 105 ಜನ ಇದ್ದಾರೆ.
105 ಜನ. ಈ ಮೊದಲನೇ ಹಂತದಲ್ಲಿ ಎಷ್ಟು ಕಿಲೋಮೀಟರ್?
ಹಾಂ, ಅದು ಒಟ್ಟು 25 ಕಿಲೋಮೀಟರ್ ಕಂಪ್ಲೀಟ್ ಇದೆ ಮೇಡಮ್. 25.46 complete ಇದೆ.
ಅಲ್ಲ, ಈಗ ನೀವು ಮೊದಲನೇ ಹಂತ ಎರಡನೇ ಹಂತ ಅಂತ ಹೇಳ್ತಾ ಇರೋದ್ರಿಂದ ಅದನ್ನೇನಾದ್ರೂ ಡಿವೈಡ್ ಮಾಡ್ಕೊಂಡಿದ್ದೀರಾ ಕಿಲೋಮೀಟರ್ಸ್ನ?
ಇಲ್ಲ,
ಈಗ ನೀವು ಮುದ್ಕೆಪುರದಿಂದ ಹ್ಯಾಂಡ್ ಪೋಸ್ಟ್ ವರ್ಗು ತಾನೇ ನೀವು ಹೇಳ್ತಿರೋದು 25 ಕಿಲೋಮೀಟರ್ ಅಂತ, ಕರೆಕ್ಟಾ?
ಹೌದು ಹೌದು ಹೌದು.
ಹಾ, ಸೊ ಈಗ ಅದನ್ನ ನೀವು ಮೊದಲನೇ ಹಂತ ಏನು, ಎರಡನೇ ಹಂತ ಏನು?
ಅಲ್ಲ, ಮೊದಲನೇ ಹಂತ ಅಂದರೆ ಒಂದೇ ಫಸ್ಟ್ ಮೊದಲನೇ ಹಂತದಲ್ಲೇ ಎಲ್ಲನೂ ಆಗಬೇಕಾಗಿತ್ತು. ಆದರೆ ಕೆಲವೊಂದಿಷ್ಟು ವೇರಿಯೇಷನ್ಸ್ ಬರ್ತವೆ ಸರ್ವೆ ನಂಬರ್ಗಳಲ್ಲಾಯಿತು ಮತ್ತು ಎಕ್ಸ್ಟೆಂಟ್ಗಳಲ್ಲಿ ಕೆಲವೊಂದಿಷ್ಟು ವೇರಿಯೇಷನ್ಸ್ ಬಂದರೆ ಅದನ್ನು ಅಡಿಷ್ನಲ್ ಅಂತ ತೊಗೊತೀವಿ.
ಹ್ಮ್ ಹ್ಮ್
ಅದು ಎರಡನೇ ಹಂತ ನಾನು ಕೇಳಿರೋದು.
ಅಲ್ಲ, ಈಗ ನೀವು ಫಲಾನುಭವಿಗಳನ್ನ ಡಿವೈಡ್ ಮಾಡಿದ್ದೀರಾ. 164 ಜನ ಮೊದಲನೇ ಹಂತದಲ್ಲಿ, 104 ಜನ ಎರಡನೇ ಹಂತದಲ್ಲಿ ಅಂತ ನೀವು ನನಗೆ ಹೇಳಿದ್ರಿ.
ಹಾಂ.
ಅದು ಯಾವ ಆಧಾರದ ಮೇಲೆ ಮಾಡಿದ್ದೀರಾ? ಆಮೇಲೆ ಈಗ ಅದು ಅಂದ್ರೆ ನಾನು.